ಸರ್ ನಮಸ್ತೆ. ಅಲ್ಲಿ ಏನು ಸಮಸ್ಯೆ ಇತ್ತು ನಾಲ್ಕು ಏನು?
ನಮಸ್ಕಾರ. ನೀರಿನ ಕುಡಿಯುವ ನೀರಿನ ಸಮಸ್ಯೆ ಅನ್ನೋದು ಇವತ್ತು ಸಾಯಂಕಾಲ ಅಟ್ಟಿಗೆ ಬಗೆಹರಿಸ್ತೀವಿ. ನೀರಿಂದ ಒಂದು ಎರಡು ಮೂರು ದಿವಸ ಆಯಿತು ನೀರಿಂದು ಕುಡಿಯುವ ನೀರಿನ ಮೋಟ್ರ್ ಸುಟ್ಟಿರೋದ್ರಿಂದ ಪ್ರಾಬ್ಲಮ್ ಆಗೈತೆ ಅಲ್ಲಿ ಎಲ್ಲಿ ಸ್ಕೂಲ್ ಒಳಗೆ. ಅದನ್ನು ಸಾಯಂಕಾಲ ಅಟ್ಟಿಗೆ ಕ್ಲಿಯರ್ ಮಾಡ್ತೀವಿ ನೀರಿಂದು. ಇನ್ನು ರಸ್ತೆದನ್ನೋದು ತುರ್ತಕ್ಕಾಗಿ ಎಲ್ಲ ವಾರ್ಡ್ ಒಳಗೆ, ಇದಷ್ಟೇ ಅಲ್ಲ, ಎಲ್ಲ ವಾರ್ಡ್ ಒಳಗೆ ತುರ್ತು ಕಾರ್ಯಕ್ಕಾಗಿ ಏನು ಮಾಡ್ತಾ ಇದ್ದೀವಿ, ಮೂರು ಮೂರು ಗರ್ಸು ಹಾಕ್ತಾ ಇದ್ದೀವಿ ಇಲ್ಲಿ. ಮತ್ತೆ ಕೆಲವೊಂದು ಕಡೆ ಇಲ್ಲಿ ನೀರಿಂದು ತಾಂಡಗಳಲ್ಲಿ, ತಾಂಡಾಗ ಹೋಗೋ ಜಾಗನಾಗ ಅಲ್ಲಿ ಹಳ್ಳದ ನೀರು ಬಂದು ಅಲ್ಲಿ ಹೋಗಿತ್ತು, ಅಲ್ಲಿ ಸ್ಟೀಲ್ ಬ್ರಿಡ್ಜ್ ಮಾಡ್ತಾ ಇದ್ದೀವಿ. ಎಲ್ಲ ವಾರ್ಡ್ ಒಳಗೆ ಗರ್ಸ್ ಹಾಕ್ತಾ ಇದ್ದೀವಿ ರೋಡಿಗೆ ಸಂಬಂಧಪಟ್ಟಂತೆ. ಇದು ಸ್ಕೂಲ್ದು ಎರಡು ದಿವಸ ಸಮಸ್ಯೆ ಆಗಿದೆ. ಎರಡು ದಿನದಲ್ಲಿ ಇವತ್ತು ಸಾಯಂಕಾಲ ಅಟ್ಟಿಗೆ ಅದು ಬೋರ್ವೆಲ್ ರಿಪೇರ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ಈಗ ಬೋರ್ ಕಟ್ಟಿದ್ರಿಂದ ಅದನ್ನು ಇವತ್ತು ಸಾಯಂಕಾಲ ಅಟ್ಟಿಗೆ ನೀರು ಬರೋದು ಮಾಡ್ತೀವಿ.
ಅದು ಬೋರ್ಲಿ ಸರ್, ಬಟ್ ಈಗ ಹೋಗುವ ರಸ್ತೆಗೆ ತೊಂದರೆ ಆಗಿದೆಲ್ಲ ಜನರಿಗೆ.
ರಸ್ತೆಗೆ ಏನು ಮಾಡ್ತೀವಿ ಈಗ ಈಗ ತುರ್ತು
ಅದು ಒಂದು ಮೇನ್ ಅವ್ರು ಬಂದದ್ದು ರಸ್ತೆಗೆ ತೊಂದರೆ ಅಂತ ಬಂದಿದ್ರು ಸರ್. ಈಗ ಇಂಪಾರ್ಟೆಂಟ್ ಸರ್.
ರಸ್ತೆಗೆ ಈಗ
ಈಗ ಮಕ್ಕಳಿಗೆ ಕುಡಿಯೋ ಕುಡಿಯೋ ನೀರಿನ ಸಲುವಾಗಿ ಮತ್ತು ರಸ್ತೆ ಇವೆರಡು ಇಮಿಡಿಯೇಟ್ಲಿ ಕೆಲಸ
ರಸ್ತೆಗೆ ಏನಾಗೈತ್ರಿ, ಈಗ ಎಲ್ಲ ಎಲ್ಲ ವಾರ್ಡ್ ಒಳಗೆ ಎಲ್ಲ ವಾರ್ಡ್ ಒಳಗೆ ಗರ್ಸ್ ಹಾಕ್ತಾ ಇದೀವಿ ತುರ್ತಕ್ಕಾಗಿ.
ಹ್ಞೂ ಸರ್.
ಈಗ ಮುಂದೆ ಪುರ್ ಪರ್ಮನೆಂಟ್ ಆಗಿ ಸಿ ಸಿ ರೋಡ್ ಅಲ್ಲಿ ಡಾಂಬ್ರಿ ಮಾಡ್ಬೇಕಾದ್ರೆ ಕ್ರಿಯಾ ಯೋಜನೆ ರೆಡಿ ಮಾಡಿ ಮುಂದಿನ ದಿನದಲ್ಲಿ ಮಾಡ್ತೀವಿ. ಈಗ ಮಳೆಗಾಲ ಇರೋದ್ರಿಂದ ಸಮಸ್ಯೆ ಆಗಿರೋದ್ರಿಂದ ಈಗ ಗರ್ಸ್ ಹಾಕ್ತಾ ಇದೀವಿ ಎಲ್ಲ ವಾರ್ಡ್ ಒಳಗೆ. ಇಲ್ಲಿ ಕೂಡ ಗರ್ಸ್ ಹಾಕ್ತೀವಿ.
ವ್ಯಾಪ್ತಿಯಲ್ಲಿ ಬರುವಂತ ವಾರ್ಡ್ ನಂಬರ್ ನಾಲ್ಕು ಸಾತ್ಪುರ ಗ್ರಾಮ, ಅಲ್ಲಿ ಗುಳ್ಳೆನೂರು ರಸ್ತೆಯ ಶಾಲೆ ಅನ್ನುವಂಥದ್ದು ಒಂದು ಗುಳ್ಳೆನೂರು ಶಾಲೆ ಅದ. ಅದಕ್ಕೆ ಈಗಾಗಲೇ ಬಹಳ ನಾನು ಮುಖ್ಯಾಧಿಕಾರಿಗಳಿಗೂ ಮತ್ತು ಎ ಸಿ ಸಾಹೇಬ್ರಿಗೂ ತಹಶೀಲ್ದಾರ್ಗೂ ಸುದ್ದಿ ಮನವಿ ನಾನು ಬಹಳ ಸಲ್ಲಿಸಿದಾಗ್ಯದ. ಆ ರೋಡನ್ನು ರಿಪೇರಿ ಮಾಡಿಕೊಡ್ಬೇಕು. ಅಲ್ಲಿ ಕುಡಿಯುವಂತ ಮಕ್ಕಳಿಗೆ ನೀರಿನ ವ್ಯವಸ್ಥೆ ಇಲ್ಲ. ಅದಕ್ಕೆ ಬಹಳ ಸಾರಿ ಹೇಳಿದ್ರು ಸುದ್ದಿ ಇವತ್ತು ಯಾರು ನಮ್ಮ ಮುಖ್ಯಾಧಿಕಾರಿಗಳು ಅದಕ್ಕೆ ಅಲ್ಲಿ ಬಂದು ಇನ್ಸ್ಪೆಕ್ಷನ್ ಮಾಡಿಲ್ಲ, ಎ ಸಿ ಅವರು ಮಾಡಿಲ್ಲ, ತಹಶೀಲ್ದಾರು ಮಾಡಿಲ್ಲ. ಅಲ್ಲಿ ಇರುವಂತ ರಸ್ತೆ ಬಹಳ ದೊಡ್ಡ ಪರಿಸ್ಥಿತಿ ಒಳಗ ಆ ರಸ್ತೆಯನ್ನು ಇವತ್ತಿನ ಮಟ್ಟಿಗೆ ಬಹಳ ನಡ್ಕೊಂಡು ಹೋಗುವಂತ ಪರಿಸ್ಥಿತಿ ಒಳಗೂ ಇಲ್ಲ. ಇವತ್ತಿನ ಮಟ್ಟಿಗೆ ನಿನ್ನೆ ಒಂದು ಐತಿಕ ಆಗದಂತ ಘಟನೆಗಳನ್ನು ನಿನ್ನೆ ನಮ್ಮ ಹೆಣ್ಣು ಮಕ್ಕಳು ಅಲ್ಲಿ ಇರುವಂತ ವಸ್ತಿಯ ಶಾಲೆಗೆ ರಸ್ತೆಯಲ್ಲಿ ಇರುವಂತ ಹೆಣ್ಣು ಮಕ್ಕಳು ಇವತ್ತಿನ ಮಟ್ಟಿಗೆ ಡೆಲಿವರಿ ಪೇಷಂಟ್ ಇತ್ತು.
ಎತ್ಕೊಂಬಂದು ಹಾಕಿದೆವು, ಎತ್ಕೊಂಬಂದು ಹಾಕಿ
ಆ ಪೇಷಂಟ್ ಇರುವಂತ ಸರ್ಕಾರದ ದವಾಖಾನೆ ತಂದು ಹಾಕುವಂತ ಪರಿಸ್ಥಿತಿ ಒಳಗಿದ್ರು ಆಂಬುಲೆನ್ಸ್ ರೋಡಿಗೆ ಒಂದು ಕಿಲೋಮೀಟರ್ ರೋಡ ಅಲ್ಲಿಂದ ನಡ್ಕೋತ ನಾಲ್ಕು ಮಂದಿ ಎತ್ಕೊಂಡ್ ಕಿರ್ ತೊಗೊಂಬರುವಂತ ಪರಿಸ್ಥಿತಿ ಒಳಗನು ಇವತ್ತಿನ ಮಟ್ಟಿಗೆ ಆದ್ರೂ ಇಲ್ಲಿ ತನಕ ಕೂಡ ನಾ ಮುಖ್ಯಾಧಿಕಾರಿಗೆ ನಾ ಪ್ರತಿಯೊಂದು ಮೀಟಿಂಗ್ ಒಳಗ ಸುದ್ದಿ ಮಕ್ಕಳಿಗೆ ಕುಡಿಯೋ ನೀರಿನ ಸಮಸ್ಯೆ ಆಗ್ತದ್ರಿ, ರೋಡಿನ ಸಮಸ್ಯೆ ಆಗ್ತದ, ಮಾಡ್ರಿ ಸರ ನೋಡ್ರಿ ಅಂದ್ರ ಬರೇ ನೋಡ್ತೀನ್ರಿ, ಹೇಳ್ತೀನ್ರಿ, ಕೇಳ್ತೀನಿ ಅನ್ನುವಂಥದ್ದು ಈ ಪರಿಸ್ಥಿತಿ ಒಳಗಾಗ್ಯದ. ಅದಕ್ಕೆ ಇದರ ಸಲುವಾಗಿನೇ ಬಂದು ಇವತ್ತ ನಮ್ಮ ಸಾತ್ಪುರ ಗ್ರಾಮ ಸಾರ್ವ ಸಾರ್ವಜನಿಕರು ಇವತ್ತಿನ ಮಟ್ಟಿಗೆ ನಮ್ಮ ಅವ್ರದ್ದು ಅನು ತಮ್ಮ ನೋವುಗಳನ್ನು ಯಾರ ಮುಂದೆ ಹೇಳ್ಕೋಬೇಕಪ್ಪ ಅಂದ್ರೆ ಒಬ್ಬ ಮೆಂಬರ್ ಮುಂದೆ ಹೇಳ್ಕೋಬೇಕು, ಇಲ್ಲ ಅಂದ್ರೆ ಪುರಸಭೆಗೆ ಬಂದು ಹೇಳ್ಕೋಬೇಕು.
ಮುದುಕಿ ಒಂದು ಬಿದ್ದು ಗಿದ್ದು ಮುಡ್ಕೊಂಡ್ರೆ ಮೈ ಬ್ಯಾನಿ ಹೋಗ್ಯದ ಪೂರ.
ನಾನು ಸುಮಾರು ಸರಿ ನಮ್ಮ ಗ್ರಾಮದವ್ರು ಯಾರು ಇಲ್ಲಿ ತನ ನಾನೇ ತಲ್ಲ ಇವತ್ತು ಮುನ್ಸಿಪಾಲ್ಟಿ ಊಟದ ಹಿಡಿದು ಬಂದಿಲ್ಲ ಅಂತ ಪರಿಸ್ಥಿತಿ ಒಳಗಿದ್ರು ಇವತ್ತಿನ ಮಟ್ಟಿಗೆ ತಮ್ಮ ನೋವುಗಳನ್ನು ನಿಮ್ಮ ಮುಂದೆ ಮುಖ್ಯಾಧಿಕಾರಿಗಳ ಮುಂದೆ ಎ ಸಿ ಅವರು ಮತ್ತು ತಹಶೀಲ್ದಾರ್ ಮುಂದೆ ಹೇಳ್ಕೊಳ್ಳೋ ಸಲುವಾಗಿ ಇವತ್ತಿನ ಮಟ್ಟಿಗೆ ಈ ಪುರಸಭೆಗೆ ನಮ್ ಬಂದು ಇವತ್ತಿನ ಮಟ್ಟಿಗೆ ಸತ್ಯಾಗ್ರಹ ಕೂತಿದಾಗ್ಯದ. ಅದಕ್ಕೆ ಮುಖ್ಯಾಧಿಕಾರಿಗಳು ಕೂಡಲೇನೆ ಅದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಒಂದೇ ಇವತ್ತಿನ ಮಟ್ಟಿಗೆ ನಿಮ್ಮ ಸಮಸ್ಯೆಗಳನ್ನು ಬದಿಗಟ್ಟಿ ಈ ಸಮಸ್ಯೆಗಳನ್ನು ಬಗೆಹರಿಸಬೇಕಂತೇಳಿ ತಮ್ಮಲ್ಲಿ ಮನವಿ ಈ ಮುಖಾಂತರ ಮನವಿ ಮಾಡ್ಲಿಕ್ಕೆ ನಾನು ಹೇಳ್ಕೊತೀನಿ.